ಈ ಕೆಳಗಿನವುಗಳಲ್ಲಿ ಯಾವುದು ಮಕ್ಕಳ ಸಂವೇಗಗಳ ಲಕ್ಷಣವಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದು ಮಕ್ಕಳ ಸಂವೇಗಗಳ ಲಕ್ಷಣವಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು, ಅವುಗಳು ದೀರ್ಘಕಾಲದವರೆಗೆ ಉಳಿದಿರುತ್ತವೆ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಸಂವೇಗ ಅಂದರೆ ಏನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಒಂದು ಸಂವೇಗ ಉದಾಹರಣೆಗಳನ್ನ ನಾವು ನೋಡ್ತೀವಿ ಇಲ್ಲಿ. ನೋವು, ನಲಿವು, ಭಯ, ಅಸೂಯೆ, ಸಂತೋಷ ಇವೆಲ್ಲ ಏನದಂದ್ರೆ ಸಂವೇಗಗಳು ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಇಂಗ್ಲೀಷ್ನಲ್ಲಿ ಇದನ್ನು ಎಮೋಷನ್ ಅಂಥೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರೆ ಸಂವೇಗಗಳು ಏನದಂದ್ರೆ, ಉದಾಹರಣೆಗೆ ನಾನು ನೋವನ್ನು ತೆಗೆದುಕೊಳ್ಳೋದಾದರೆ ಅಪಾಯ ಬಂದಾಗ ಕೆಲವೊಂದು ಟೈಮಲ್ಲಿ ಏನದಂದ್ರೆ ನೋವುಗಳೇನಂದ್ರೆ ತೀವ್ರವಾಗಿರ್ತಕ್ಕಂಥದ್ದು ನೋಡ್ತೀವಿ. ಅಥವಾ ಯಾರಾದರೂ ಹೊಡೆದಾಗ ಏನದಂದ್ರೆ ನೋವಾಗ್ತಕ್ಕಂಥದ್ದು ನೋಡ್ತೀವಿ, ತೀವ್ರವಾಗಿ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಅವುಗಳು ತಮ್ಮ ಪ್ರಬಲತೆಯಲ್ಲಿ ಬದಲಾವಣೆಯನ್ನು ಹೊಂದುತ್ತವೆ ಅಂತಕ್ಕಂಥದ್ದು. ನೋವಾಗಿರ್ಬೋದು ಅಥವಾ ಸಂತೋಷ ಆಗಿರ್ಬೋದು, ಇದು ನಿರಂತರವಾಗಿ ಅಥವಾ ಸ್ಥಿರವಾಗಿರುವುದಿಲ್ಲ, ಬದಲಾಗಿ ಏನದಂದ್ರೆ ಬದಲಾವಣೆಯನ್ನು ಹೊಂದ್ತಾ ಇರ್ತಕ್ಕಂಥದ್ದು ನೋಡ್ತೀವಿ. ಕೆಲವೊಂದು ಟೈಮಿಗೆ ನೋವಾಗ್ತಕ್ಕಂಥದ್ದು ನೋಡ್ತೀವಿ, ಕೆಲವೊಂದು ಟೈಮಲ್ಲಿ ಸಂತೋಷವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಇದು ಸ್ಥಿರವಾಗಿ ಇರುವುದಿಲ್ಲ, ಬದಲಾಗಿ ಏನದಂದ್ರೆ ಇದು ಬದಲಾವಣೆನ ಆಗ್ತಾ ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ನೋವು ನಲಿವುಗಳು ಆಗಾಗ ಕಾಣಿಸಿಕೊಳ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರೆ ಇವೆಲ್ಲ ಸಂವೇಗದ ಲಕ್ಷಣಗಳನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಇಲ್ಲಿ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಈ ಕೆಳಗಿನವುಗಳಲ್ಲಿ ಯಾವುದು ಮಕ್ಕಳ ಸಂವೇಗಗಳ ಲಕ್ಷಣವಲ್ಲ ಅಂಥೇಳಿ ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅವುಗಳು ದೀರ್ಘಕಾಲದವರೆಗೆ ಉಳಿದಿರುತ್ತವೆ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಮಕ್ಕಳ ಸಂವೇಗಗಳೇನ ದೀರ್ಘಕಾಲದವರೆಗೆ ಉಳಿದಿಲ್ಲ, ಬದಲಾಗಿ ಏನಂದ್ರೆ ತಾತ್ಕಾಲಿಕವಾಗಿ ಇರ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು. ಅನುವಂಶತೆಯ ತಂತ್ರವೆಂದರೆ, ಹಾಗಾದ್ರೆ ಅನುವಂಶತೆ ಅಂದರೆ ಏನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅನುವಂಶತೆಯ ತಂತ್ರವೆಂದರೆ, ಹಾಗಾದ್ರೆ ಅನುವಂಶತೆ ಅಂದರೆ ಏನು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅನುವಂಶತೆ ತಂದೆ ತಾಯಿಯರ ಗುಣಗಳು ಅಥವಾ ಗುಣಲಕ್ಷಣಗಳು ವಂಶ ಪಾರಂಪರ್ಯವಾಗಿ ಮಕ್ಕಳಿಗೆ ಬರ್ತಕ್ಕಂತಹ ಕ್ರಿಯೆ ಏನಂತೇಳಿ ಕರೀತಾರೆ ಅಂದ್ರೆ ಅನುವಂಶತೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಉದಾಹರಣೆಗೆ ತಂದೆ ಅಥವಾ ತಾಯಿಯ ಕಣ್ಣಿನ ಬಣ್ಣ ಏನಾದರೂ ನೀಲಿ ಕಣ್ಣಿನ ಬಣ್ಣ ಆದರೆ ಅದು ಕೂಡ ಏನಂದ್ರೆ ಮಕ್ಕಳಿಗೆ ನೀಲಿ ಕಣ್ಣನ್ನು ಬರ್ತಕ್ಕಂಥದ್ದು ನೋಡ್ತೀವಿ. ಇದನ್ನೇನಂತೇಳಿ ಕರೀತಾರೆ ಅಂದ್ರೆ ಅನುವಂಶತೆಗೆ ಒಂದು ಲಕ್ಷಣ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಸೊ ಹಾಗಾದ್ರೆ ಅನುವಂಶತೆ ಅಂದ್ರೆ ನಮ್ಗೆ ಗೊತ್ತಾಯಿತು. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು, ಅಂದ್ರೆ ಮುಂದಿನ ಸಂತಾನಕ್ಕೆ ಲಕ್ಷಣಗಳನ್ನು ಜೈವಿಕ ರೀತಿಯಲ್ಲಿ ವರ್ಗಾಯಿಸುವುದು ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ನಮ್ಗೆ ಗೊತ್ತಿರಬೇಕು ಜೈವಿಕ ಅಥವಾ ಜೀವಿ ಅಂಥೇಳಿ ಅರ್ಥವನ್ನು ಕೊಡ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್, ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾವಿಸಿದ ಮನೋವಿಜ್ಞಾನಿ. ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾವಿಸಿದ ಮನೋವಿಜ್ಞಾನಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು, ವಿಲ್ಹೆಲ್ಮ್ ವುಂಟ್ ಅಂತಕ್ಕಂಥವ್ರು. ಹಾಗಾದ್ರೆ ಈ ಒಂದು ವಿಲ್ಹೆಲ್ಮ್ ವುಂಟ್ ಅವರನ್ನ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಪ್ರಾಯೋಗಿಕ ಪದ್ಧತಿಯ ಪ್ರತಿಪಾದಕರು ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರೆ ಪ್ರಶ್ನೆ ಬರ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೋಡ್ತೀವಿ. ಯಾರನ್ನು ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತೇಳಿ ಕರೀತಾರೆ ಅಂತೇಳಿ ಪ್ರಶ್ನೆ ಬರ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ನಮ್ಗೆ ಗೊತ್ತಿರಬೇಕು ವಿಲ್ಹೆಲ್ಮ್ ವುಂಟ್ ಅವ್ರನ್ನ ಕರಿತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ರಚನಾ ಪಂಥದ ಸ್ಥಾಪಕರು ಯಾರು ಯಾರು ಅಂದ್ರೆ ವಿಲ್ಹೆಲ್ಮ್ ವುಂಟ್ ಅವರು. ಅದೇ ರೀತಿಯಾಗಿ ನಮ್ಗೆ ಗೊತ್ತಿರಬೇಕು, ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಮೊಟ್ಟ ಮೊದಲ ಮನೋವಿಜ್ಞಾನ ಪ್ರಯೋಗಾಲಯ ಶಾಲೆ ಯಾರು ಸ್ಥಾಪಿಸಿದರು ಅಥವಾ ಈ ಒಂದು ಸ್ಥಾಪಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂದ್ರೆ ವಿಲ್ಹೆಲ್ಮ್ ವುಂಟ್ ಅವರಿಗೆ ಸಲ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ವಿಲ್ಹೆಲ್ಮ್ ವುಂಟ್ ಅವರು ಎಲ್ಲಿ ಈ ಒಂದು ಮನೋವಿಜ್ಞಾನ ಪ್ರಯೋಗಾಲಯವನ್ನು ಸ್ಥಾಪಿಸಿದರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಎಲ್ಲಂದ್ರೆ ಜರ್ಮನಿಯ ಲೀಪ್ಜಿಗ್ನಲ್ಲಿ ಒಂದು ಪ್ರಯೋಗಾಲಯವನ್ನು ಸ್ಥಾಪಿಸಿದರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಜರ್ಮನಿಯ ಲೀಪ್ಜಿಗ್ನಲ್ಲಿ ಇದು ಮೊಟ್ಟ ಮೊದಲ ಮನೋವಿಜ್ಞಾನ ಪ್ರಯೋಗಶಾಲೆಯ ಶಾಲೆ ಅಂತಕ್ಕಂಥ ನಮ್ಗೆ ಗೊತ್ತಿರಬೇಕು. ಸೊ ಹಾಗಾಗಿ ಮನೋವಿಜ್ಞಾನಕ್ಕೆ ವಿಜ್ಞಾನದ ಒಂದು ಸ್ಥಾನಮಾನವನ್ನು ತಂದುಕೊಟ್ಟಂತಹ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂತೇಳಿ ಕೇಳಿದ್ರು ಕೂಡ ನಮ್ಗೆ ಗೊತ್ತಿರಬೇಕು. ಈ ಒಂದು ಕೀರ್ತಿ ಸಲ್ತಕ್ಕಂಥದ್ದು ಯಾರಿಗಂದ್ರೆ ವಿಲ್ಹೆಲ್ಮ್ ವುಂಟ್ ಅವರಿಗೆ ಸಲ್ತಕ್ಕಂಥದ್ದು ನೋಡ್ತೀವಿ. ಬಿ ಎಫ್ ಸ್ಕಿನ್ನರ್ ಅವರು, ಇವರು ಕ್ರಿಯಾಜನ್ಯ ಅನುಬಂಧದ ಪ್ರತಿಪಾದಕರು ಅಂತೇಳಿ ನಾವು ಅದೇ ರೀತಿಯಾಗಿ ನೋಡ್ತೀವಿ ನಾವು. ವುಲ್ಫಮ್ ಕೊಯ್ಲರ್ ಅವರು, ಇವರು ಒಳನೋಟ ಕಲಿಕೆಯ ಪ್ರತಿಪಾದಕರು. ಇವರು ಯಾವ ಒಂದು ಪ್ರಾಣಿಯ ಮೇಲೆ ಪ್ರಯೋಗವನ್ನು ಮಾಡಿದರು ಅಂತ ಹೇಳಿ ಕೇಳಿದ್ರೆ ನಮ್ಗೆ ಗೊತ್ತಿರಬೇಕು. ಇವರು ಚಿಂಪಾಂಜಿಯ ಮೇಲೆ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು ನೋಡ್ತೀವಿ. ಚಿಂಪಾಂಜಿಯ ಹೆಸರು ಗೊತ್ತಿರಬೇಕು. ಚಿಂಪಾಂಜಿಯ ಹೆಸರು ಬಂದುಬಿಟ್ಟು ಸುಲ್ತಾನ. ಅದೇ ರೀತಿಯಾಗಿ ನಾವು ನೋಡ್ತೀವಿ ಜೆ ಬಿ ವಾಟ್ಸನ್ ಅವರು, ಇವರು ವರ್ತನವಾದಿಗಳು. ಅದೇ ರೀತಿಯಾಗಿ ಇವರು ಯಾವ ಒಂದು ಮಗುವಿನ ಮೇಲೆ ಪ್ರಯೋಗವನ್ನು ಮಾಡಿದರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅಲ್ಬರ್ಟ್ ಎಂಬ ಮಗುವಿನ ಮೇಲೆ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್, ಸ್ಟ್ಯಾನ್ಫರ್ಡ್ ಬಿನೆ ಬುದ್ಧಿಶಕ್ತಿ ಪರೀಕ್ಷೆ ಡ್ಯಾಶ್ ಡ್ಯಾಶ್ಗೆ ಉದಾಹರಣೆಯಾಗಿದೆ. ಸ್ಟ್ಯಾನ್ಫರ್ಡ್ ಬಿನೆಯವರ ಬುದ್ಧಿಶಕ್ತಿ ಪರೀಕ್ಷೆನ ಡ್ಯಾಶ್ ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು, ಅಂದ್ರೆ ಶಾಬ್ದಿಕ ವ್ಯಕ್ತಿಗತ ಪರೀಕ್ಷೆ ಅಥವಾ ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಶಾಬ್ದಿಕ ವ್ಯಕ್ತಿಗತ ಪರೀಕ್ಷೆ ಅಂದರೆ ಏನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ವ್ಯಕ್ತಿಯ ಮಾನಸಿಕ ಸಾಮರ್ಥ್ಯವನ್ನು ಹೇಳಿಕೆ ರೂಪದಲ್ಲಿ ಅಥವಾ ಪ್ರಶ್ನೆಗಳನ್ನು ಬಳಸಿ ಪರಿಶೀಲಿಸ್ತಕ್ಕಂತಹ ವಿಧಾನವನ್ನು ಏನಂತೇಳಿ ಕರೀತಾರಂದ್ರೆ ಶಾಬ್ದಿಕ ವ್ಯಕ್ತಿಗತ ಪರೀಕ್ಷೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಶಾಬ್ದಿಕ ವ್ಯಕ್ತಿಗತ ಪರೀಕ್ಷೆಗಳು ಯಾವುವು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಉದಾಹರಣೆಗಳನ್ನ ನೋಡ್ತೀವಿ. ವೆಸ್ಲರ್ ಅವರ ವೆಸ್ಲರ್ ಇಂಟೆಲಿಜೆನ್ಸ್ ಸ್ಕೇಲ್ ಅಂತ ಅನೇಕ ಚರಾಂಶಗಳ ಅಥವಾ ಕಾರಕಗಳ ನಡುವಿನ ಅನ್ಯೋನ್ಯ ಕ್ರಿಯೆಯನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ. ಅನೇಕ ಚರಾಂಶ ಅಥವಾ ಚಲಕಗಳನ್ನು ಎಲ್ಲಿ ಬಳಸಲಾಗ್ತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕು. ಇದನ್ನು ಪ್ರಯೋಗ ಪದ್ಧತಿಯಲ್ಲಿ ಬಳಸಲಾಗ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು ಪ್ರಯೋಗ ಪದ್ಧತಿ ಅಂತಕ್ಕಂಥದ್ದು. ಹಾಗಾದ್ರೆ ಚರಾಂಶ ಅಂದ್ರೆ ನಮ್ಗೆ ಗೊತ್ತಿರಬೇಕು. ಇದನ್ನು ಇಂಗ್ಲೀಷ್ನಲ್ಲಿ ವ್ಯಾರಿಯೇಬಲ್ ಅಂಥೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಪ್ರಯೋಗದಲ್ಲಿ ನಿಯಂತ್ರಣ, ವಿಶ್ಲೇಷಣೆ ಮತ್ತು ಫಲಿತಾಂಶಗಳ ಸಮರ್ಥ ನಿರ್ಧಾರವನ್ನು ತೆಗೆದುಕೊಳ್ಳಲು ಈ ಒಂದು ಚರಾಂಶಗಳು ಏನದಂದ್ರೆ ಸಹಕಾರಿಯಾಗ್ತಕ್ಕಂಥದ್ದು ನೋಡ್ತೀವಿ.
ಅದೇ ರೀತಿಯಾಗಿ ನಮ್ಗೆ ಗೊತ್ತಿರಬೇಕು ವ್ಯಕ್ತಿ ಅಧ್ಯಯನ. ಈ ಒಂದು ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಯಾರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು, ಡಿ ಎಫ್ ಡಿ ಬುಕ್ಸ್ ಅವರು. ಹಾಗಾದ್ರೆ ವ್ಯಕ್ತಿ ಅಧ್ಯಯನ ಅಂದ್ರೆ ವ್ಯಕ್ತಿಯ ಜೀವನ ಅನುಭವ, ಪರಿಸ್ಥಿತಿ ಮತ್ತು ವರ್ತನೆಗಳನ್ನು ಆಳವಾಗಿ ಅಧ್ಯಯನವನ್ನು ಮಾಡ್ತಕ್ಕಂತಹ ವಿಧಾನವನ್ನು ಏನಂತೇಳಿ ಕರೀತಾರಂದ್ರೆ ವ್ಯಕ್ತಿ ಅಧ್ಯಯನ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿ ಸಮಾಜ ವಿಜ್ಞಾನದ ವಿಷಯದಲ್ಲಿ ನಿರಂತರವಾಗಿ ಕಡಿಮೆ ಅಂಕಗಳನ್ನು ಪಡೆಯುತ್ತಿದ್ದಾನೆ. ಸೊ ಹಾಗಾದ್ರೆ ಆ ಒಂದು ವಿದ್ಯಾರ್ಥಿಗೆ ಏನಂದ್ರೆ ವ್ಯಕ್ತಿ ಅಧ್ಯಯನವನ್ನು ಮಾಡಿ ತಿಳಿದುಕೊಳ್ತಕ್ಕಂಥದ್ದು. ಏಕೆ ಆ ವಿದ್ಯಾರ್ಥಿ ಏನಂದ್ರೆ ಸಮಾಜ ವಿಷಯದಲ್ಲಿ ಅವನು ನಿರಂತರವಾಗಿ ಕಡಿಮೆ ಅಂಕಗಳನ್ನು ತೆಗೆದುಕೊಳ್ಳುತ್ತಿದ್ದಾನೆ ಅಂಥೇಳಿ ವ್ಯಕ್ತಿ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಅವಲೋಕನ ಅಥವಾ ಇದನ್ನು ಗಮನವಿಟ್ಟು ನೋಡ್ತಕ್ಕಂತಕ್ಕಂಥ ಒಂದು ವಿಧಾನ ಅಂತೇಳಿ ನಾವು ಕರಿತಕ್ಕಂಥ ನೋಡ್ತೀವಿ. ಅಂದ್ರೆ ನಿರ್ದಿಷ್ಟ ಪರಿಸ್ಥಿತಿಯಲ್ಲಿ ವ್ಯಕ್ತಿಗಳ ನಡವಳಿಕೆ ಮತ್ತು ಕ್ರಿಯೆಗಳನ್ನು ನೇರವಾಗಿ ಗಮನಿಸಿ ದಾಖಲೆ ಮಾಡ್ತಕ್ಕಂಥ ಒಂದು ವಿಧಾನವನ್ನು ಏನಂತೇಳಿ ಕರೀತಾರೆ ಅಂದ್ರೆ ಅವಲೋಕನ ವಿಧಾನ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಉದಾಹರಣೆಗಳನ್ನು ನೋಡ್ತೀವಿ, ವಿದ್ಯಾರ್ಥಿ ತರಗತಿಯಲ್ಲಿ ಅಥವಾ ಕ್ರೀಡೆಯಲ್ಲಿ, ಚಟುವಟಿಕೆಯಲ್ಲಿ ಶ್ರದ್ಧೆಯಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತಿದ್ದಾನೋ ಅಥವಾ ಇಲ್ಲವೋ ಅಂಥೇಳಿ ಪರಿಚಯಿಸ್ತಕ್ಕಂಥ ಒಂದು ಪರೀಕ್ಷಿಸ್ತಕ್ಕಂಥ ಒಂದು ವಿಧಾನ ಯಾವುದು ಅಂದ್ರೆ ಅವಲೋಕನ ವಿಧಾನ. ಅದೇ ರೀತಿ ನಾವು ನೋಡ್ತೀವಿ ಕ್ಷೇತ್ರ ಸಮೀಕ್ಷೆ, ಇದೊಂದು ನೈಜ ಪರಿಸ್ಥಿತಿಯಲ್ಲಿ ನಡೀತಕ್ಕಂಥ ಒಂದು ವಿಧಾನ ಅಂತೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗುವುದು ಈ ಒಂದು ಅವಧಿಯಲ್ಲಿ ಅಥವಾ ಡ್ಯಾಶ್ ಅವಧಿಯಲ್ಲಿ ಅಂತಕ್ಕಂಥದ್ದು ಪ್ರಶ್ನೆ. ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗುವುದು ಡ್ಯಾಶ್ ಡ್ಯಾಶ್ ಅವಧಿಯಲ್ಲಿ. ಯಾವ ಒಂದು ಅವಧಿಯಲ್ಲಿ ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ನಾಲ್ಕನೇದು, ತಾರುಣ್ಯ ವ್ಯವಸ್ಥೆ ಅಂತಕ್ಕಂಥದ್ದು. ಹಾಗಾದ್ರೆ ತಾರುಣ್ಯ ವ್ಯವಸ್ಥೆ ಅವಧಿ ನಮ್ಗೆ ಗೊತ್ತಿರಬೇಕು, ಹದಿನಾಲ್ಕರಿಂದ ಹದಿನೆಂಟು ವರ್ಷ. ಈ ಒಂದು ಸಮಯದಲ್ಲಿ ಬೌದ್ಧಿಕ, ಭಾವನಾತ್ಮಕ ಹಾಗೂ ಶಾರೀರಿಕ ಬೆಳವಣಿಗೆಗಳು ತೀವ್ರವಾಗಿ ಆಗುತ್ತವೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ನಾಲ್ಕನೇದು, ತಾರುಣ್ಯ ವ್ಯವಸ್ಥೆ. ಅದೇ ರೀತಿ ನಾವು ನೋಡ್ತೀವಿ ಶೈಶವ ವ್ಯವಸ್ಥೆ. ಈ ಒಂದು ಹಂತದಲ್ಲಿ ಮಕ್ಕಳು ಬಹುತೇಕ ಶಾರೀರಿಕ, ಮಾನಸಿಕ ಹಾಗೂ ಭಾವನಾತ್ಮಕ ಬೆಳವಣಿಗೆಗಳು ತೀವ್ರವಾಗಿ ನಡೆಯುತ್ತವೆ. ಬೋಧನೆಯನ್ನು ಪ್ರಾರಂಭಿಸಲು ಸಾಧ್ಯವಾಗುವುದಿಲ್ಲ. ಬದಲಾಗಿ ಏನದಂದ್ರೆ ಪರಿಸರಕ್ಕೆ ಅನ್ವಯಿಸುವ ಸಾಮರ್ಥ್ಯಗಳು ಇರತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಆ ಸಾಮರ್ಥ್ಯಗಳು ಯಾವ ಅಂತೇಳಿ ನಮ್ಗೆ ಗೊತ್ತಿರಬೇಕು. ನಗ್ತಕ್ಕಂಥದ್ದಾಗಿರ್ಬೋದು, ಮಾತಾಡ್ತಕ್ಕಂಥದ್ದಾಗಿರ್ಬೋದು, ಕಿವಿ ಯಾರಾದರೂ ಮಾತಾಡಿದ್ರೆ ಕಿವಿಯನ್ನು ಹತ್ತಿರ ಹಾಕ್ತಕ್ಕಂಥದ್ದು ಈ ಒಂದು ಶೈಶವ ಹಂತದಲ್ಲಿ ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಆರಂಭಿಕ ಬಾಲ್ಯದಲ್ಲಿ ಈ ಒಂದು ಹಂತದಲ್ಲಿ ಮಗುವಿನ ಆಲೋಚನೆ, ಭಾಷೆ, ಸ್ವತಂತ್ರತೆ, ಸಾಮಾಜಿಕ ವೈಶಿಷ್ಟ್ಯಗಳು ಬೆಳೀತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ಈ ಒಂದು ಅವಧಿಯಲ್ಲಿ ಭಾಷೆ ಕಲಿಕೆ ಆರಂಭವಾಗ್ತಕ್ಕಂಥದ್ದು ಈ ಒಂದು ಅವಧಿಯಲ್ಲಿ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಸಾಮಾಜಿಕ ಸಂಬಂಧಗಳು ನಿರ್ಮಿಸ್ತಕ್ಕಂತಹ ಹಂತ ಯಾವುದು ಅಂದ್ರೆ ಈ ಒಂದು ಆರಂಭಿಕ ಹಂತದಲ್ಲಿ ಆರಂಭಿಕ ಬಾಲ್ಯದಲ್ಲಿ ಸಾಮಾಜಿಕ ಸಂಬಂಧಗಳ ನಿರ್ಮಿಸ್ತಕ್ಕಂಥ ಒಂದು ಹಂತವಾಗಿರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಆಟಗಳ ಮೂಲಕ ಅಭ್ಯಾಸ, ಮಾನಸಿಕ ಬೆಳವಣಿಗೆ, ಶೈಕ್ಷಣಿಕ ಪ್ರಕ್ರಿಯೆಗಳು ಪ್ರಾರಂಭವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ ಆರಂಭಿಕ ಬಾಲ್ಯದಲ್ಲಿ. ಅದೇ ರೀತಿ ನಮ್ಗೆ ಗೊತ್ತಿರಬೇಕು, ಜನ್ಮಪೂರ್ವ ಅಂದ್ರೆ ಗರ್ಭಧಾರಣೆಯಿಂದ ಮಗುವಿನ ಜನನದವರೆಗೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಯೋಚಿಸಲು ಮತ್ತು ತನ್ನ ಪರಿಸರದೊಂದಿಗೆ ಪ್ರಭಾವಿತವಾಗಿ ವ್ಯವಹರಿಸಲು ಬೇಕಾದ ವ್ಯಕ್ತಿಯ ಸಮಗ್ರವಾದ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಬುದ್ಧಿಶಕ್ತಿ ಈ ಪರಿಭಾಷೆಯನ್ನು ನೀಡಿರುವ ಮನೋವಿಜ್ಞಾನಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಮೂರನೇದು ಡೇವಿಡ್ ವೆಚ್ಲರ್ ಅವರು. ಡೇವಿಡ್ ವೆಚ್ಲರ್ ಅವರು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಹಾಗಾದ್ರೆ ಡೇವಿಡ್ ವೆಚ್ಲರ್ ಅವರು ಅಮೆರಿಕದ ಪ್ರಸಿದ್ಧ ಮನೋವಿಜ್ಞಾನಿ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಇವರು ಮಾನಸಿಕ ಪರೀಕ್ಷೆಗಳನ್ನು ಅಭಿವೃದ್ಧಿಪಡಿಸಿದರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಆ ಒಂದು ಪರೀಕ್ಷೆಗಳು ಯಾವುವು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಡಬ್ಲ್ಯೂ ಎ ಐ ಎಸ್ ಅಂತಕ್ಕಂಥದ್ದು ಅಂದ್ರೆ ವೆಸ್ಲರ್ ಅಡಲ್ಟ್ ಇಂಟೆಲಿಜೆನ್ಸ್ ಸ್ಕೇಲ್ ಅಂತಕ್ಕಂಥದ್ದು ಪರೀಕ್ಷೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಡಬ್ಲ್ಯೂ ಐ ಎಸ್ ಸಿ ಅಂತಕ್ಕಂಥದ್ದು Wechsler intelligence scale for children ಅಂತಕ್ಕಂಥ ಒಂದು ಪರೀಕ್ಷೆಗಳನ್ನು ಇವರು ಅಭಿವೃದ್ಧಿಪಡಿಸಿದರು ಅಂಥೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಕಲಿಕೆಯ ವ್ಯಾಪಕವಾದ ಪರಿಭಾಷೆ ಅಥವಾ ವ್ಯಾಖ್ಯೆ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತ ಕಲಿತವಾಗುವ ವರ್ತನೆಯ ಬದಲಾವಣೆಯನ್ನು ಏನಂತ ಹೇಳಿ ಕರೀತಾರೆ ಅಂದ್ರೆ ಕಲಿಕೆ ಅಂತ ಹೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಇಲ್ಲಿರ್ತಕ್ಕಂಥ ಆಪ್ಷನ್ಗಳು ಎಲ್ಲವೂ ಕಲಿಕೆ ಅನಿಸಿದರೂ ಕೂಡ ಇಲ್ಲಿ ವ್ಯಾಪಕವಾದ ಪರಿಭಾಷೆ ಅಥವಾ ವ್ಯಾಖ್ಯೆ ಅಂತ ಕೇಳಿದಾಗ ಇದಕ್ಕೆ ಸರಿಯಾಗ್ತಕ್ಕಂಥದ್ದು ಆಪ್ಷನ್ ನಂಬರ್ ಎರಡನೇದು. ವರ್ತನೆಯಲ್ಲಿ ಬದಲಾವಣೆಯನ್ನು ಆಗ್ತಕ್ಕಂಥದ್ದಕ್ಕೆ ಏನಾದ ಕಲಿಕೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಪರಿಪಕ್ವತೆಯ ಪರಿಪಕ್ವನದ ಅಥವಾ ಪರಿಪಕ್ವತೆಯ ನಂತರ ಪರಿಣಾಮವಾಗಿ ಉಂಟಾಗುವ ವರ್ತನೆಯಲ್ಲಿ ಬದಲಾವಣೆಯನ್ನು ಆಗ್ತಕ್ಕಂಥದ್ದು ಕೂಡ ಏನದ ಕಲಿಕೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಅಪೇಕ್ಷಿತ ದಿಶೆಯಲ್ಲಿ ಆಗ್ತಕ್ಕಂತಹ ವರ್ತನೆಯನ್ನು ಕೂಡ ಬದಲಾವಣೆಯನ್ನು ಏನಂತೇಳಿ ಕರೀತಾರೆ ಅಂದ್ರೆ ಕಲಿಕೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದರೆ ಕಲಿಕೆಯ ವ್ಯಾಪಕವಾದ ಪರಿಭಾಷೆ ವ್ಯಾಖ್ಯೆ ಅಂತೇಳಿ ಕೇಳಿದಾಗ ಇದಕ್ಕೆ ಸರಿಯಾದದ್ದು ಸೂಕ್ತವಾದದ್ದು ಅಂದ್ರೆ ಆಪ್ಷನ್ ನಂಬರ್ ಎರಡನೇದು. ಅಂದ್ರೆ ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತ ಕಲಿತವಾಗುವ ವರ್ತನೆಯ ಬದಲಾವಣೆಯನ್ನು ಏನಂತೇಳಿ ಕರೀತಾರೆ ಅಂದರೆ ಕಲಿಕೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್, ಮನಸ್ಸಿನ ಗಹನವಾದ ಅಭಿಪ್ರೇರಣಾತ್ಮಕ ಶಕ್ತಿಗಳ ಅಧ್ಯಯನಕ್ಕೆ ಮಹತ್ವ ನೀಡುವ ಮನೋವಿಜ್ಞಾನದ ಪಂಥಕ್ಕೆ ಡ್ಯಾಶ್ ಡ್ಯಾಶ್ ಪಂಥ ಎನ್ನುತ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಮನಸ್ಸಿನ ಗಹನವಾದ ಅಭಿಪ್ರೇರಣಾತ್ಮಕ ಶಕ್ತಿಗಳ ಅಧ್ಯಯನಕ್ಕೆ ಮಹತ್ವ ನೀಡುವ ಮನೋವಿಜ್ಞಾನದ ಪಂಥಕ್ಕೆ ಡ್ಯಾಶ್ ಡ್ಯಾಶ್ ಎನ್ನುತ್ತಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಮೂರನೇದು ಮನೋವಿಶ್ಲೇಷಣವಾದ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಈ ಒಂದು ಮನೋವಿಶ್ಲೇಷಣಾವಾದದ ಪ್ರತಿಪಾದಕರು ಯಾರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಯಾರು ಅಂದ್ರೆ ಸಿಗ್ಮಂಡ್ ಫ್ರಾಯ್ಡ್ ಅವರು. ಹಾಗಾದ್ರೆ ಒಂದು ಟಿ ಟಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು ನೋಡ್ತೀವಿ. ಈ ಈಗೋ ಸೂಪರ್ ಯುಗೋ ಇದರ ಒಂದು ಇದನ್ನು ಇದರ ಬಗ್ಗೆ ತಿಳಿಸಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಬಂದಿರತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರೆ ಯಾರು ಅಂದ್ರೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಈ ಈಗೋ ಸೂಪರ್ ಈಗೋ ಬಗ್ಗೆ ತಿಳಿಸ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ನಮ್ಗೆ ಗೊತ್ತಿರಬೇಕು ವರ್ತನವಾದಿಗಳು.
ವರ್ತನವಾದದ ಪ್ರತಿಪಾದಕರು ಯಾರು ಅಂತೇಳಿ ಕೇಳಿದಾಗ ನಮ್ಗೆ ಗೊತ್ತಿರಬೇಕು ಜೆ ಬಿ ವಾಟ್ಸನ್ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ವರ್ತನವಾದಿಗಳು ಯಾರು ಅಂತೇಳಿ ನಮ್ಗೆ ಗೊತ್ತಿರಬೇಕು, J B Watson, Skinner, Pavlov, Hull. ಅದೇ ರೀತಿಯಾಗಿ ಗೆಸ್ಟಾಲ್ಟ್ವಾದದ ಗೆಸ್ಟಾಲ್ಟ್ವಾದದ ಪಿತಾಮಹ ಯಾರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಯಾರು ಅಂದರೆ ಗೆಸ್ಟಾಲ್ಟ್ವಾದದ ಪಿತಾಮಹ ಬಂದುಬಿಟ್ಟು ವರ್ದಮಿಯರ್. ಅದೇ ರೀತಿಯಾಗಿ ಗೆಸ್ಟಾಲ್ಟ್ವಾದಿಗಳು ಯಾರು ಅಂತೇಳಿ ನಮ್ಗೆ ಗೊತ್ತಿರಬೇಕು, ವರ್ದವಿಯರ್, ಲೆವಿನ್, ಕೊಯ್ಲರ್, ಕರ್ಟ್ಕಾಫ್ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಮಾನವತಾವಾದ ಮಾನವತಾ ಪಂಥದ ಪ್ರತಿಪಾದಕರು ಯಾರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಯಾರು ಅಂದ್ರೆ ಅಬ್ರಹಾಂ ಮಾಸ್ಲೋ ಮತ್ತು ಕಾರ್ಲ್ ರೋಜರ್ಸ್ ಅವರು. ಸಾಮಾಜೀಕರಣದ ಮುಖ್ಯ ಗುರಿ. ಹಾಗಾದ್ರೆ ಸಾಮಾಜೀಕರಣ ಅಂದರೆ ಏನು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಸಾಮಾಜೀಕರಣ, ಮಗು ಕ್ರಮೇಣ ಬೆಳೆದು ಸಾಮಾಜಿಕ ವ್ಯಕ್ತಿಯಾಗಿ ರೂಪುಗೊಳ್ತಕ್ಕಂತಹ ಒಂದು ಪ್ರಕ್ರಿಯೆ ಸಾಮಾಜೀಕರಣ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ನಾಲ್ಕನೇದು, ಸಾಮಾಜಿಕ ತರಬೇತಿಯ ಮೂಲಕ ಮಗುವಿನ ಲಕ್ಷಣಗಳು ಮತ್ತು ವರ್ತನೆಯನ್ನು ರೂಪಿಸುವುದು ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ನಿಗದಿಪಡಿಸಿದ ಸಮಯದ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗಳನ್ನು ವೇಗವಾಗಿ ಹುಟ್ಟಿಸುವ ಸಾಮರ್ಥ್ಯವೇ. ನಿಗದಿಪಡಿಸಿದ ಸಮಯದ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗಳನ್ನು ವೇಗವಾಗಿ ಹುಟ್ಟಿಸುವ ಸಾಮರ್ಥ್ಯಕ್ಕೆ ಏನಂತೇಳಿ ಕರೀತಾರೆ ಅಂತಕ್ಕಂಥ ಪ್ರಶ್ನೆ. ಹಾಗಾದ್ರೆ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು, ನಿರರ್ಗಳತೆ ಅಂತಕ್ಕಂಥದ್ದು. ಹಾಗಾದ್ರೆ ನಿಗದಿಪಡಿಸಿದ ಸಮಯದಲ್ಲಿ ಸಮಯದ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗಳನ್ನು ವೇಗವಾಗಿ ಹುಟ್ಟಿಸ್ತಕ್ಕಂಥ ಸಾಮರ್ಥ್ಯಕ್ಕೆ ಏನಂತ ಹೇಳಿ ಕರೀತಾರೆ ಅಂದ್ರೆ ನಿರರ್ಗಳತೆ ಅಂತೇಳಿ ಕರೀತಕ್ಕಂಥ ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು. ಅದೇ ರೀತಿಯಾಗಿ ಮೌಲಿಕತೆ ಅಂದ್ರೆ ನಮ್ಗೆ ಗೊತ್ತಿರಬೇಕು, ಹೊಸ ಮತ್ತು ವಿಭಿನ್ನ ಆಲೋಚನೆಗಳನ್ನು ಪರಿಚಯಿಸ್ತಕ್ಕಂಥ ಒಂದು ಸಾಮರ್ಥ್ಯಕ್ಕೆ ಏನಂತೇಳಿ ಕರೀತಾರೆ ಅಂದ್ರೆ ಮೌಲಿಕತೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ವಿಸ್ತೃತಗೊಳಿಸುವಿಕೆ, ಇದನ್ನು ವಿವರಣೆ ಅಥವಾ ವಿಚಾರವನ್ನು ವಿಸ್ತೃತಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ವಿಸ್ತೃತಗೊಳಿಸುವಿಕೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ನಮ್ಯತೆ ಅಥವಾ ಇದನ್ನು ಇಂಗ್ಲೀಷ್ನಲ್ಲಿ ಫ್ಲೆಕ್ಸಿಬಿಲಿಟಿ ಅಂತೇಳಿ ಕರೀತಕ್ಕಂಥ ನೋಡ್ತೀವಿ. ಅಂದರೆ ಬದಲಾಗ್ತಕ್ಕಂಥ ಪರಿಸ್ಥಿತಿಗೆ ಹೊಂದಿಕೊಳ್ತಕ್ಕಂಥ. ನೀವು ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳನ್ನು ಅಧ್ಯಯನ ಮಾಡಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡಿಕೊಳ್ಳುವಿರಿ? ನೀವು ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿನ ಹೈಸ್ಕೂಲ್ ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳ ಅಧ್ಯಯನವನ್ನು ಮಾಡಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡಿಕೊಳ್ಳುವಿರಿ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಒಂದು ಹೈಸ್ಕೂಲ್ ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳನ್ನು ನಾವು ಆಯ್ಕೆ ಮಾಡಿಕೊಳ್ಳೋದಾದರೆ ಈ ಕೆಳಗಿನ ಯಾವ ವಿಧಾನ ಸೂಕ್ತವಾದುದು ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿರ್ತಕ್ಕಂಥ ವಿಧಾನಗಳನ್ನ ನಾವು ನೋಡ್ತೀವಿ: ವಿಕಾಸಾತ್ಮಕ, ಪ್ರಾಯೋಗಿಕ, ಸಮೀಕ್ಷೆ, ಅವಲೋಕನ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ಮೂರನೇದು, ಸಮೀಕ್ಷೆ ಅಂತಕ್ಕಂಥದ್ದು. ಹಾಗಾದ್ರೆ ಏಕೆ ಅಂಥೇಳಿ ನಮ್ಗೆ ಗೊತ್ತಿರಬೇಕು.
ಸಮೀಕ್ಷೆ ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳನ್ನು ಅಧ್ಯಯನ ಮಾಡಲು ಸಮೀಕ್ಷೆ ಅತ್ಯುತ್ತಮವಾಗಿದೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಏಕೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕು. ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳಿಂದ ಸುಲಭವಾಗಿ ಒಂದು ಸಮೀಕ್ಷೆ ವಿಧಾನದಿಂದ ಮಾಹಿತಿಯನ್ನು ಸಂಗ್ರಹಿಸಬಹುದಾಗಿರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಒಂದು ಸಮೀಕ್ಷೆ ವಿಧಾನದಿಂದ ವಿದ್ಯಾರ್ಥಿಗಳ ನೈಜ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳಲು ಸಹಾಯಕವಾಗ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಸಮೀಕ್ಷೆ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಅದೇ ರೀತಿಯಾಗಿ ನೋಡ್ತೀವಿ ವಿಕಾಸಾತ್ಮಕ ವಿಧಾನ, ಇದು ವಿದ್ಯಾರ್ಥಿಗಳ ಓದುವ ಆಸಕ್ತಿ ಮತ್ತು ಬೆಳವಣಿಗೆಯನ್ನು ದೀರ್ಘಾವಧಿಯಲ್ಲಿ ಅಧ್ಯಯನವನ್ನು ಮಾಡಲು ಇದು ಸಹಾಯಕವನ್ನಾಗ್ತಕ್ಕಂಥ ಒಂದು ವಿಧಾನವಾಗಿರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಪ್ರಾಯೋಗಿಕ ವಿಧಾನ ಅಥವಾ ಪ್ರಾಯೋಗಿಕ ಪದ್ಧತಿ ಅಂದ್ರೆ ನಮ್ಗೆ ಗೊತ್ತಿರಬೇಕು. ಇದು ನಿಗದಿತ ಮತ್ತು ನಿಯಂತ್ರಿತ ಪರಿಸ್ಥಿತಿಯಲ್ಲಿ ಪ್ರಯೋಗ ಮಾಡಿ ಫಲಿತಾಂಶಗಳನ್ನು ಅಳೆಯಲು ಬಳಸಲಾಗ್ತಕ್ಕಂಥ ಒಂದು ವಿಧಾನ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಅವಲೋಕನ, ಗಮನವಿಟ್ಟು ನೋಡ್ತಕ್ಕಂಥದ್ದು ಅಂದ್ರೆ ವಿದ್ಯಾರ್ಥಿಗಳನ್ನು ನೇರವಾಗಿ ವಿದ್ಯಾರ್ಥಿಗಳ ಓದುವ ಕ್ರಮವನ್ನು ಗಮನಿಸಿ ಅದರ ಮೂಲಕ ಮಾಹಿತಿಯನ್ನು ಸಂಗ್ರಹಿಸಿ, ಆದರೆ ಇದು ಆಂತರಿಕ ಆಸಕ್ತಿಗಳನ್ನು ಅಳೆಯಲು ಪರಿಣಾಮಕಾರಿಯಾಗಿಲ್ಲ ಅಂಥೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಮೂರನೆಯದು. ಈ ಮನೋವಿಜ್ಞಾನ ಶಾಖೆಯು ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿಯುವ ಉದ್ದೇಶವನ್ನು ಹೊಂದಿದೆ. ಯಾವ ಒಂದು ಮನೋವಿಜ್ಞಾನ ಶಾಖೆಯು ಮಾನವನ ವರ್ತನೆಯ ಮೂಲಭೂತ ನಿಯಮವನ್ನು ಕಂಡುಹಿಡಿಯುವ ಉದ್ದೇಶವನ್ನು ಹೊಂದಿದೆ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ನಾಲ್ಕನೇದು ಸಾಮಾನ್ಯ ಮನೋವಿಜ್ಞಾನ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಸಾಮಾನ್ಯ ಮನೋವಿಜ್ಞಾನ ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿಯುವ ಉದ್ದೇಶವನ್ನು ಹೊಂದಿದೆ. ಈ ಒಂದು ಶಾಖೆಯು ಮಾನವನ ಸಾಮಾನ್ಯ ಮನಸ್ಸು ಮತ್ತು ವರ್ತನೆಗೆ ಸಂಬಂಧಿಸಿದ ಮೂಲಭೂತ ತತ್ವಗಳನ್ನು ಅಧ್ಯಯನ ಮಾಡುವ ಮನೋವಿಜ್ಞಾನದ ಒಂದು ಶಾಖೆಯಾಗಿದೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಸಾಮಾಜಿಕ ಮನೋವಿಜ್ಞಾನ, ಈ ಒಂದು ಸಾಮಾಜಿಕ ಮನೋವಿಜ್ಞಾನ ಇದು ವ್ಯಕ್ತಿಯ ಸಮಾಜದಲ್ಲಿ ಹೇಗೆ ವರ್ತಿಸಿದ್ದಾನೆ ಮತ್ತು ಇತರರೊಂದಿಗೆ ಹೇಗೆ ಸಂಬಂಧವನ್ನು ಹೊಂದಿಕೊಳ್ಳುತ್ತಾನೆ ಎಂಬುದು ಅಧ್ಯಯನವನ್ನು ಮಾಡ್ತಕ್ಕಂತಹ ಒಂದು ಮನೋವಿಜ್ಞಾನ ವಿಧಾನ ಯಾವುದು ಅಂದ್ರೆ ಸಾಮಾಜಿಕ ಮನೋವಿಜ್ಞಾನ. ಅದೇ ರೀತಿಯಾಗಿ ಅಪಸಾಮಾನ್ಯ ಮನೋವಿಜ್ಞಾನ, ಇದು ಮಾನಸಿಕ ಅಸ್ವಸ್ಥತೆಗಳು ಮತ್ತು ಅನಾರೋಗ್ಯಕರ ನಡವಳಿಕೆಯ ಅಧ್ಯಯನಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ವಿಕಾಸ ಮನೋವಿಜ್ಞಾನ ವ್ಯಕ್ತಿಯ ಜೀವನದ ಎಲ್ಲ ಹಂತಗಳಲ್ಲಿ ಉಂಟಾಗ್ತಕ್ಕಂತಹ ಮಾನಸಿಕ ಆಗಿರ್ಬೋದು ಅಥವಾ ಶಾರೀರಿಕ ಬೆಳವಣಿಗೆನ ಇದು ಅಧ್ಯಯನವನ್ನು ಮಾಡ್ತಕ್ಕಂತಹ ಒಂದು ವಿಧಾನ ಯಾವುದು ಅಂದ್ರೆ ವಿಕಾಸ ಮನೋವಿಜ್ಞಾನ ಅಂತೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಹಸಿರು ದೀಪ ಉರಿದಾಗೆಲ್ಲ ಅದರ ಮೇಲೆ ಕುಟುಕಲು ಪಕ್ಷಿಯೊಂದಕ್ಕೆ ತರಬೇತಿ ನೀಡಲಾಗಿದೆ. ಈಗ ಅದು ಹತ್ತು ನಿಮಿಷಗಳಿಗೊಮ್ಮೆ ಪುನರ್ಬಲನ ನೀಡಲಾಗುತ್ತದೆ. ಪುನರ್ಬಲನ ಈ ರೀತಿಯ ತಪಶಿಲು ಡ್ಯಾಶ್ ಡ್ಯಾಶ್ ತಪಶಿಲು ಎನ್ನಲಾಗುತ್ತದೆ. ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಹಸಿರು ದೀಪ ಉರಿದಾಗೆಲ್ಲ ಅದರ ಮೇಲೆ ಪಕ್ಷಿ ಕುಟುಕಲು ಪಕ್ಷಿಯೊಂದಕ್ಕೆ ತರಬೇತಿ ನೀಡಲಾಗಿದೆ. ಅದಕ್ಕೆ ಹತ್ತು ನಿಮಿಷಗಳಿಗೆ ಹತ್ತು ನಿಮಿಷಗಳಿಗೆ ಒಮ್ಮೆ ಪುನರ್ಬಲನ ನೀಡಲಾಗುತ್ತದೆ. ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಏನಂದರೆ ಹತ್ತು ನಿಮಿಷಗಳಿಗೊಮ್ಮೆ.
ಇಲ್ಲಿ ನಿಗದಿತ ಅಥವಾ ನಿಶ್ಚಿತ ಸಮಯದಲ್ಲಿ ಪುನರ್ಬಲನವನ್ನು ನೀಡ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಂಬರ್ ಮೂರನೇದು. ಇದನ್ನು ಏನಂತೇಳಿ ಕರೀತಾರೆ ಅಂದ್ರೆ ಸಾವಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಸಾವಧಿ ಅಂತಕ್ಕಂಥ. ಅಂದ್ರೆ ನಿಶ್ಚಿತ ಸಮಯದ ನಂತರ ಪುನರ್ಬಲನವನ್ನು ನೀಡ್ತಕ್ಕಂಥದ್ದಕ್ಕೆ ಏನಂತೇಳಿ ಕರೀತಾರೆ ಅಂದ್ರೆ ಸಾವಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಸತತ, ಇದನ್ನು ಕಂಟಿನ್ಯೂಸ್ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಪ್ರತಿಯೊಂದು ಪ್ರಕ್ರಿಯೆಗೆ ಪ್ರತಿಯೊಂದು ಪುನರ್ಬಲನವನ್ನು ನೀಡ್ತಕ್ಕಂಥದ್ದಕ್ಕೆ ಏನಂತೇಳಿ ಕರೀತಾರೆ ಅಂದ್ರೆ ಸತತ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಅನುಪಾತಿಯ ರೇಷಿಯೋ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಅನಿಯಮಿತ ಪ್ರಕ್ರಿಯೆಗಳ ನಂತರ ಪುನರ್ಬಲನ ನೀಡ್ತಕ್ಕಂಥದ್ದು, ಅಂದ್ರೆ ಒಂದು ಭಾಗ ಮೂರು ಆಗ್ತಕ್ಕಂಥ ನಂತರ ಏನದಂದ್ರೆ ಪುನರ್ಬಲನವನ್ನು ನೀಡ್ತಕ್ಕಂಥದ್ದು. ಅದೇ ರೀತಿಯಾಗಿ ವ್ಯತ್ಯಾಸ, ಅನಿಯಮಿತ ಕಾಲಾವಧಿಯ ನಂತರ ಪುನರ್ಬಲನ ಅಥವಾ ನೀಡ್ತಕ್ಕಂಥದ್ದಾಗಿರ್ಬೋದು ಅಥವಾ ನೀಡದೆ ಇರ್ತಕ್ಕಂಥದ್ದಕ್ಕೆ ಏನಂತೇಳಿ ಕರೀತಾರೆ ಅಂದ್ರೆ ವ್ಯತ್ಯಾಸ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್.